Hi, hello, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತು ನಾನು ಎಲ್ಲಿಗೆ ಹೋಗ್ತೀನಿ ಅಂದರೆ, ನಮ್ಮ ಓಲ್ಡ್ ಫ್ರೆಂಡ್, ಅಂದರೆ ಫಿಫ್ತ್ ಕ್ಲಾಸಿಂದ ಆ್ಯಂಡ್ ಏಯ್ತ್ ಕ್ಲಾಸ್ವರೆಗೂ ನನ್ನ ಜೊತೆ ಓದಿರೋಂಥ ನನ್ನ ಫ್ರೆಂಡು ಸ್ನೇಹಲತಾ ರೆಡ್ಡಿ ಅಂತ, ಅವರು ರಿಸೆಪ್ಷನ್ ಇವತ್ತು ರಿಸೆಪ್ಷನ್ನು, ನಾಳೆ ಮ್ಯಾರೇಜ್ ಇದೆ. ನಾನು ಇವತ್ತು ರಿಸೆಪ್ಷನ್ಗೆ ಅಂತ ಹೋಗ್ತಿದ್ದೀನಿ. ಅಲ್ಲಿ ಹೆಂಗಿದೆ, ಹೆಂಗೆ ಡೆಕೋರೇಷನ್ ಮಾಡಿದ್ದಾರೆ, ಅವ್ರು ಯಾರು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಬಂದುಬಿಟ್ಟು ಎಂಟ್ರೆನ್ಸ್. ಇದು ರಿಸೆಪ್ಷನ್ ಬಂದುಬಿಟ್ಟು ಇಲ್ಲಿ ಬಾಗೇಪಲ್ಲಿ TB cross ಹತ್ರ ಸೂರ್ಯ ಕಲ್ಯಾಣ ಮಂಟಪ ಅಂತ. ಇಲ್ಲಿ ಎಂಟ್ರೆನ್ಸ್ ಹತ್ರ ಒಂದು ಡ್ರೈ ಫ್ರೂಟ್ಸನ್ನು ಇಟ್ಟಿದ್ದಾರೆ, ಮತ್ತು ಒಂದು ಜ್ಯೂಸ್, ಬಾದಾಮ್ ಮಿಲ್ಕ್ ಜ್ಯೂಸ್ ಅಂತ ಇಕ್ಕಿದ್ದಾರೆ. ಇವಾಗ ಒಳಗಡೆ ಹೋಗೋಣ ಬನ್ನಿ. ಇದು ಒಳಗಡೆ ಹೋಗ್ತಿದ್ದೀವಿ ನಾವು. ಈ ರೀತಿ ಇದೆಲ್ಲ ಆಚೆನೇ ಇದೆ. ಇಲ್ಲಿ ಒಳಗಡೆ ತುಂಬ ತುಂಬ ಜಾಸ್ತಿ ಜನ ಇದ್ದಾರೆ. ನಾವು ಹಿಂದೆ ಎಲ್ಲ ಕುತ್ಕೊಂಡಿದ್ದೀವಿ. ಅಲ್ಲಿರೋದು ಸ್ನೇಹ ಅಂತ ನನ್ನ ಫ್ರೆಂಡು ಮತ್ತು ಅವರ ಹಸ್ಬೆಂಡು. ಇಲ್ಲಿ ನಾನು ಎಲ್ಲ ಬ್ಯಾಕ್ ಸೈಡ್ ಅಂತ ಕುತ್ಕೊಂಡಿದ್ದೀನಿ. ಇಲ್ಲಿ ಹೋಗೋದಕ್ಕೆ ತುಂಬ ಜಾಸ್ತಿ ಜನ ಇದ್ದಾರೆ. ನಾವು ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ ಕುತ್ಕೊಳ್ಳೋಕ್ಕೆ, ಫೋಟೋ ಹೋಗಬೇಕು ಅಂತ. ತುಂಬ ಜಾಸ್ತಿನೇ ಬಂದಿದ್ದಾರೆ. ಮತ್ತು ಈ ಫಂಕ್ಷನ್ ಹಾಲ್ ಕೂಡ ತುಂಬ ಸ್ವಲ್ಪ ರಿಚ್ ಅವ್ರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ, ಆ ರೀತಿ ಇದೆ. ಇನ್ನು ಫೋಟೋ ತೆಗೆಸ್ಕೊಳ್ಳೋಕ್ಕಂತ ಹೋಗ್ತಾಯಿವಿ. ನಾನು ನನ್ನ ಫ್ರೆಂಡ್ಸ್ ಯಾರಾದರೂ ಬರ್ತಾರೇನೋ ಮೀಟ್ ಮಾಡೋಣ ಅಂತ ನೋಡ್ತಿದ್ದೀನಿ. ನನ್ನ ಫ್ರೆಂಡ್ಸ್ ಯಾರೂ ಸಿಗಲಿಲ್ಲ, ಎಲ್ಲ ನಮ್ಮ ರಿಲೇಟಿವ್ಸೇ ಇದ್ದಾರೆ ಜಾಸ್ತಿ ಜನ. ಸೊ ನನ್ನ ಫ್ರೆಂಡ್ಸ್ ಇನ್ನೂ ಯಾರೂ ಸಿಗಲಿಲ್ಲ. ಮುಂದೆ ನೋಡೋಣ, ಎಲ್ಲಾದರೂ ಸಿಕ್ಕರೆ ನಿಮಗೆ ತೋರಿಸ್ತೀನಿ, ಮೀಟ್ ಮಾಡಿಸ್ತೀನಿ. ನಾನು ಮೀಟ್ ಮಾಡಬೇಕು, ತುಂಬ ಜಾಸ್ತಿ ದಿನ ಆಗೋಯಿತು ನನ್ನ ಫ್ರೆಂಡ್ಸ್ನೆಲ್ಲ ನೋಡಿ. ಓಕೆ, ಇವಾಗ ಫೋಟೋವನ್ನು ತೆಗೆಸ್ಕೊಂಡ್ವೆ. ಇವಾಗ ಡಿನ್ನರ್ಗೆ ಹೋಗಬೇಕು. ಹಾಲೆಲ್ಲ ಹೋಗ್ತಿದ್ದೀವಿ. ಏನೇನು ಪ್ರಿಪೇರ್ ಮಾಡಿದ್ದಾರೆ ಡಿನ್ನರ್ಗೆ ಅಂತ ನೋಡೋಣ. ಎಲ್ಲ ಇಲ್ಲಿ ಔಟ್ಸೈಡೆಲ್ಲ ನೋಡ್ತಾಯಿದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅನಿಸುತ್ತೆ. ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಸರಿ ಟೇಸ್ಟ್ ಮಾಡಿದ್ರೆ ಯಾವ ರೀತಿ ಇದೆ ಡಿನ್ನರು ಅಂತ. ತುಂಬ ಜಾಸ್ತಿ ಜನನೇ ಕೂತಿದ್ದಾರೆ.
ಬಂದು ಇಲ್ಲಿ ನಾನು, ನನ್ನ ಮಗ ಮತ್ತು ನಮ್ಮ ಸಿಸ್ಟರ್ ಬಂದಿದ್ವಿ ಮ್ಯಾರೇಜಿಗೆ. ಇಲ್ಲಿ ಡಿನ್ನರ್ ಹಾಲಲ್ಲಿ ನಾವು ಕುತ್ಕೊಂಡಿದ್ದೀವಿ. ಅಲ್ಲಿ ಇದು ವಿಡಿಯೋ ಅಂತ ತೆಗಿತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಇನ್ನೂ ಯಾರೂ ಸಿಗಲಿಲ್ಲ. ಇಲ್ಲಿ ಬಂದುಬಿಟ್ಟು ಒಬ್ಬಟ್ಟು, ಪಾಯಸ ಮತ್ತು ಸ್ವೀಟ್ಸು ಮತ್ತು ಪಲ್ಯ, ಚಿಕ್ಕದು ಹಪ್ಪಳ ಎಲ್ಲ ಹಾಕಿದ್ದಾರೆ. ಮತ್ತು ಇನ್ನು ಮಶ್ರೂಮ್ ಪಲಾವ್ ಇತ್ತು, ಮಸಾಲೆ ದೋಸೆ ಮತ್ತು ಚಪಾತಿ ಹಾಕಿದ್ರು, ಮತ್ತು ಅನ್ನ ಸಾಂಬಾರು ಮತ್ತು ಸೊಪ್ಪು ಸಾರು, ಮೊಸರನ್ನ ತಿಂದ್ಬಿಟ್ಟು ನನ್ನ ಮಗಂತೂ ಇವತ್ತೇನು ತೀಟೆ ಏನು ಮಾಡಲಿಲ್ಲ. ನಂಗೆ ಕೂಡ ಸ್ವಲ್ಪ ರಿಲೀಫ್ ಸಿಕ್ತು. ಮತ್ತು ಇನ್ನು ಆಚೆ ತಿಂದಿದ್ದಾಯಿತು ಊಟ. ಇನ್ನು ಆಚೆ ನೋಡಬೇಕು, ಎಲ್ಲ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಇಕ್ಕಿದ್ದಾರೆ. ಪಾನಿಪುರಿ ಅಂತೆ, ಕಿಲ್ಲಿ, ಮತ್ತು ice creams, dry fruits, fruits ಅದೆಲ್ಲ ಆಪಲ್ಲು, ಬನಾನ ಇವೆಲ್ಲ ಫ್ರೂಟ್ಸು ಇಕ್ತಾರಲ್ಲ ಅವೆಲ್ಲ ಇಕ್ಕಿದ್ದಾರೆ. ಮತ್ತು ಇಲ್ಲಿ ಬಂದು ನೋಡಿದ್ರೆ ಪಾನಿಪುರಿ, ಗಪ್ಚುಪ್ ಪುರಿ ಇಕ್ಕಿದ್ದಾರೆ. ಸೊ ನನಗಂತೂ ಗಪ್ಚುಪ್ ಅಂತ ತುಂಬ ಇಷ್ಟ. ನನ್ನ ಮಗ ಇರೋದ್ರಿಂದ ನಾನು ತಿನ್ನೋಕ್ಕೆ ಹೋಗಲಿಲ್ಲ. ಮತ್ತು ಐಸ್ ಕ್ರೀಮ್ ಸಿಕ್ಕಿದ್ದಾರೆ. ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕಂತ ಹಠ ಮಾಡ್ತಿದ್ದ. ಸೊ ಐಸ್ ಕ್ರೀಮನ್ನು ಕೊಟ್ಟಿದ್ದೀನಿ. ಇಲ್ಲಿ ನಾನು ಫ್ರೂಟ್ಸ್ ಎಲ್ಲ ಹಾಕ್ಸ್ಕೊತಾ ಇದ್ದೀನಿ. ಸೊ ಫುಡ್ಡಂತೂ ತುಂಬಾ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಚೆನ್ನಾಗಿತ್ತು ಫುಡ್ಡಂತೂ. ನಾನು ಯಾವ ಮ್ಯಾರೇಜಲ್ಲೂ ಇಷ್ಟು ಟೇಸ್ಟಾಗಿ ನಾನು ತಿನ್ನಲಿಲ್ಲ. ಸೊ ಯಾರೋ ಮಾಡಿದ್ದು ಗೊತ್ತಿಲ್ಲ, ತುಂಬ ಟೇಸ್ಟಿಯಾಗಿತ್ತು. ಈಗ ಇದರಲ್ಲಿ ಪೆಪ್ಪರ್ ಎಲ್ಲ ಇಕ್ಕೊಳೋಣ, ಮತ್ತು ಐಸ್ ಕ್ರೀಮ್ ತಗೊಳ್ಬೇಕು. ಮತ್ತು ಇಲ್ಲಿ ಅವಾಗ ಚಿಕ್ಕವಾಗ ಒಂದು ಅದು ಒಂದು ಬರ್ತಾಯಿತ್ತು, ಅದರ ಹೆಸರು ಏನೋ ಗೊತ್ತಿಲ್ಲ ನನಗೂ. ಸ್ವೀಟು ಆ ಕೆಡ್ಡಿಗೆ ಇಲ್ಲಿ ಸುತ್ತಿ ಕೊಡ್ತಾಯಿದ್ದಾರೆ, ತೋರಿಸ್ತೀನಿ ನಿಮ್ಗೂ. ಆ ಸ್ವೀಟ್ ಹೆಸರು ನನಗೆ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ದರೆ ನನಗೆ ಕಾಮೆಂಟ್ ಮಾಡಿ, ಅಲ್ಲಿ ನೇಮ್ ಅನ್ನೋದು ಹೇಳಿ. ಈಗ ನನ್ನ ಮಗ ಯಾವ ಇದು ಈ ಸ್ವೀಟ್ ಹೆಸರು ನನಗೂ ಸರಿಯಾಗಿ ಗೊತ್ತಾಗ್ತಾಯಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಹೇಳಿ. ಇದು ಇಲ್ಲಿ ಕೂತಿದ್ದೀವೆಲ್ಲ ಐಸ್ ಕ್ರೀಮ್ಸ್ ಎಲ್ಲ ತಿನ್ನೋದಕ್ಕೆ. ಲಾಸ್ಟ್ಗೂ ನನ್ನ ಫ್ರೆಂಡ್ಸ್ ಅನ್ನೋದು ಸಿಗಲೇ ಇಲ್ಲ. ಇದು ಬಂದುಬಿಟ್ಟು ಅವ್ರ ಗಿಫ್ಟ್ ಮತ್ತು ಒಂದು ತೆಂಗಿನಕಾಯಿ ಎಲ್ಲ ಕೊಟ್ಟಿದ್ದಾರೆ. ಈಗ ಫೈನಲ್ ಆಗಿ ಮನೆಗೆ ಬಂದ್ವಿ. ಸೊ ಇಲ್ಲಿ ನನ್ನ ಫ್ರೆಂಡ್ಸನ್ನು ಒಬ್ಬರು ಕೂಡ ಸಿಗಲೇ ಇಲ್ಲ. ಸೊ ಅದು ಮಾತ್ರ ಒಂದು ಸ್ಯಾಡ್, ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಒಬ್ರಿಗಂತೂ ಸಿಗಲೇ ಇಲ್ಲ ನನ್ನ ಫ್ರೆಂಡ್ಸು. ಸೊ ಏನು ಪ್ರಾಬ್ಲಮ್ ಇಲ್ಲ, ನೆಕ್ಸ್ಟು ಇನ್ಯಾರು ಫ್ರೆಂಡ್ಸ್ ಮ್ಯಾರೇಜ್ ಇದ್ದರೆ ಅಲ್ಲೇನಾದ್ರು ಸಿಗ್ಬೋದು. ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು like and comment and subscribe ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನು ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಈ ರೀತಿ ನನ್ನ ಫ್ರೆಂಡ್ಸ್ ಮ್ಯಾರೇಜಲ್ಲಿ ತುಂಬ ಎಂಜಾಯ್ ಮಾಡಿದ್ದೀನಿ. ನೀವು ಯಾವ ರೀತಿ ಎಂಜಾಯ್ ಮಾಡ್ತೀರ ಅಂತ ನಂಗೆ ಕಾಮೆಂಟ್ ಮಾಡಿ. Thanks for watching.